ಕರ್ನಾಟಕ ರಾಜ್ಯದಲ್ಲಿ SIRನ ಪ್ರೀ ಮ್ಯಾಚಿಂಗ್ ನಡೀತಾ ಇದೆ. ಹುಬ್ಳಿನಲ್ಲಿ ಕೂಡ ಪ್ರೀ ಮ್ಯಾಚಿಂಗ್ ನಡೀತಾ ಇದೆ. ಮೊನ್ನೆ 1ನೇ ತಾರೀಕು, 2ನೇ ತಾರೀಕು hubli ವಾರ್ಡ್ ನಂಬರ್ 59ರಲ್ಲಿ hubli ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ BLO Kulkarni ಅವರು ಮತ್ತು BLA 2 Mariyadas ಅವರು ಮನೆ ಮನೆ ಸರ್ವೆಗೆ ಹೋಗಿದ್ದಾರೆ. ಮನೆ ಮನೆ ಸರ್ವೆ ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಅಲ್ಲಿ ಸುವರ್ಣ ಅನ್ನುವಂಥ ಮಾಜಿ ಕಾರ್ಪೊರೇಟ್ರು ಈ BLOಗೆ ಮತ್ತು BLA 2ಗೆ ವಿರೋಧವನ್ನ ವ್ಯಕ್ತ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ಸಿನ ಮಾನಸಿಕತೆ ಕರ್ನಾಟಕ ರಾಜ್ಯದಲ್ಲಿ SIR ಆಗಬಾರ್ದು, SIRಗೆ ಅಡೆತಡೆ ಮಾಡಬೇಕು, ಈ ಮಾನಸಿಕತೆಯನ್ನ ಈಗಾಗಲೇ ಕಾಂಗ್ರೆಸ್ ಬೆಳೆಸ್ತಾ ಇದೆ. ಮರ್ಯಾದಾಸು BLA 2 ಆಗಿರುವ ಕಾರಣಕ್ಕಾಗಿ ಅವರ ಮನೆ ಮಂದಿ ಎಲ್ಲ ಹೋಗಿ ಅವರ ಜೊತೆ ನಿಂತ್ಕೊಂತಾರೆ. ಬೇರೆ ಬೇರೆ ಮನೆಗಳಲ್ಲಿ ಪ್ರೀ ಮ್ಯಾಚಿಂಗ್ ಸರ್ವೆ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತೆ ಸುಜಾತ, ಮರ್ಯಾದಾಸು ಮತ್ತು ಸುಜಾತ ಒಂದೇ ಮನೆಯವರು, ಅವರು ಹೋಗಿ ನಿಂತ್ಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಸುವರ್ಣ ಅವರು 4 ಕೇಸ್ಗಳನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲು ಮಾಡ್ತಾರೆ. FIR ಆಗುತ್ತೆ. FIR ಆದ ಮೇಲೆ ಬಹಳ ಒತ್ತಡ ಮಾಡಿ ಸುಜಾತ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಸುಜಾತ ಮನೆ ಮುಂದೆ ಅವರೇನೋ ಭಯೋತ್ಪಾದಕರ ರೀತಿಯಲ್ಲಿ ಪೊಲೀಸರು ಸುತ್ತುವರಿತಾರೆ ಮನೆಗೆ. BLA 2 Sujata ಅವರ ತಾಯಿ ಅವರ ಮನೆ ಮಂದಿಗೆಲ್ಲ ಅರೆಸ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸುಜಾತ ಅವರನ್ನ ಪೊಲೀಸ್ ವ್ಯಾನ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನಡೆದಂತ ಘಟನೆ ಇವತ್ತು ಅಮಾನವೀಯ ಆಗಿದೆ. ಮಹಿಳೆಯ ಮೇಲೆ ಅವಳನ್ನ ವಿವಸ್ತ್ರಗೊಳಿಸಿ ಒಂದು ರೀತಿಯಲ್ಲಿ ಅತ್ಯಾಚಾರ ನಡೆಸುವಂತ ಪ್ರಯತ್ನ ಆಗಿದೆ.
ಒಬ್ಬ ದಲಿತ ಮಹಿಳೆಯ ಮೇಲೆ ಈ ರೀತಿ ವರ್ತನೆ ಮಾಡಿರುವಂಥದ್ದು ಅನವಶ್ಯಕವಾಗಿ ಕೆಲಸ ಹೌದು, SIRನ ಕೆಲಸ, ಪ್ರೀ ಮ್ಯಾಚಿಂಗ್ ಕೆಲಸ. ಇವತ್ತು ಎಲ್ಲ ಪಕ್ಷಕ್ಕೆ ಸೂಚನೆ ಇದೆ, SIR ನಡೆಯುವಂತ ಸಂದರ್ಭದಲ್ಲಿ ಎಲ್ಲ BLA 2ಗಳು ಕೂಡ ಹೋಗಬೇಕು, ಭಾಗವಹಿಸಬೇಕು. ನಮ್ಮ ವಾರ್ಡಲ್ಲಿ, ನಮ್ಮ ಬೂತಲ್ಲಿ ಕರೆಕ್ಟ್ ಆಗಿ SIR ಆಗುತ್ತೋ ಇಲ್ಲ ಅನ್ನುವಂಥದ್ದನ್ನು ಚೆಕ್ ಮಾಡಬೇಕು, ವೋಟರ್ಸ್ ಇಲ್ಲ ಇದ್ದಾರೆ ಅಂತ ಚೆಕ್ ಮಾಡಬೇಕು. ಸರ್ಕಾರದ ಕೆಲಸಕ್ಕೆ ಅಡ್ಡಿ ಮಾಡಿರುವಂತ ಸುವರ್ಣ ಅವರು ಕೇಸು ದಾಖಲು ಮಾಡಿದ್ರೆ ಅಲ್ಲಿ SI ಹೋಗ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಹೋಗ್ತಾರೆ, ಕಮಿಷನರ್ ಸುಮ್ಮನೆ ಆಗ್ತಾರೆ, ಮತ್ತು ಯಾರು ಕೆಲಸ ಮಾಡಕ್ಕೆ ಹೋಗಿದ್ರು ಅವರನ್ನೇ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಈ ರೀತಿ ವಿವಸ್ತ್ರಗೊಳಿಸಿರುವಂಥದ್ದು ಅದು ಪೊಲೀಸರ ಮುಂದೆ, ಪೊಲೀಸ್ ಸ್ಟೇಷನ್ ಒಳಗೆ, ಪೊಲೀಸ್ ವ್ಯಾನ್ ಅಲ್ಲಿ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಇದೊಂದು ಅಪರಾಧಿಗಳ ರಾಜ್ಯ ಆಗುವಂಥದ್ದನ್ನು ಹಿಂದೆ ಬಿಹಾರ ಅಂತ ನಾವು ಕೇಳಿದ್ವಿ. ಇವತ್ತು ಬಿಹಾರ, ಅವತ್ತಿನ ಬಿಹಾರವನ್ನ ಮೀರಿಸಿ ಕರ್ನಾಟಕ ರಾಜ್ಯದಲ್ಲಿ ಪ್ರಕರಣಗಳು ನಡೀತಾ ಇದೆ. ಬಳ್ಳಾರಿಯಲ್ಲಿ ಭರತ್ ರೆಡ್ಡಿ ರಕ್ತದ ಹೊಲೆ ಹರಿಸ್ತೀನಿ ಅಂತ ಹೇಳ್ತಾರೆ, ಮನೆಗಳನ್ನು ಸುಟ್ಟು ಹಾಕ್ತೀನಿ ಅಂತ ಹೇಳ್ತಾರೆ, ಬಾಟ್ಲೆ ಎಸಿತಾರೆ, ಬಿಯರ್ ಬಾಟ್ಲೆ ಎಸಿತಾರೆ, ಕಲ್ಲು ಎಸಿತಾರೆ, ದೊಣ್ಣೆಗಳನ್ನು ಹಿಡ್ಕೊಂಡು ಬರ್ತಾರೆ. ಅವರ ಮೇಲೆ ಕೇಸ್ ಹಾಕಲ್ಲ, FIR ಮಾಡಲ್ಲ, ನೀವು ಅರೆಸ್ಟ್ ಮಾಡಲ್ಲ. ಮೊನ್ನೆ JJ ನಗರದಲ್ಲಿ ಶಾಂತಿಯುತವಾಗಿ ಮೆರವಣಿಗೆ ಹೋಗ್ತಾ ಇದ್ರೆ ಕಲ್ಲು ಎಸಿತಾರೆ. ಈ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ, ಅವ್ರು ಯಾರೋ ಚಿಕ್ಕ ಹುಡುಗರು ಎಸ್ತರು, ತನಿಖೆ ಮಾಡ್ತೀವಿ. ಯಲ್ಲಾಪುರದಲ್ಲಿ ಒಂದು ಮಹಿಳೆ, ಹಿಂದೂ ಮಹಿಳೆಯನ್ನ ಕೊಲ್ತಾನೆ. ಈ ರೀತಿಯ ಹಲವಾರು ಘಟನೆಗಳು ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ. ಯಾಕೆ? ಕರ್ನಾಟಕ ರಾಜ್ಯದಲ್ಲಿ ಗೃಹ ಇಲಾಖೆ ಸತ್ತೋಗಿದೆ, ಯಾರಿಗೆ ಯಾರ ಮೇಲೆ ಕಂಟ್ರೋಲ್ ಇಲ್ಲ. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ, ಅಧಿಕಾರಿಗಳ ಮೇಲೆ ದರ್ಪ ತೋರಿಸುವಂತದನ್ನ ಮಾಡ್ತಾರೆ. ನಾನು ಪವನ್ ನೆಜ್ಜೂರದ್ದು ಮೊನ್ನೆ ಹೇಳಿದೆ. ಇವತ್ತು ಅದನ್ನ ಹಶಪ್ ಮಾಡುವಂತ, ಅದನ್ನು ಏನಾದ್ರೂ ಮಾಡಿ ಮುಚ್ಚಿ ಹಾಕುವಂತ ಒಂದು ವ್ಯವಸ್ಥಿತ ಪ್ರಯತ್ನ ನಡೀತಾ ಇದೆ ಪವನ್ ನೆಜ್ಜೂರ್ ಕೇಸನ್ನ. ಮತ್ತೆ ಹುಬ್ಳಿಯಲ್ಲಿ ಹೊಸ ಪ್ರಕರಣ ನಡೆದಿದೆ. ಒಬ್ಬ ಸರ್ಕಾರದ ಕೆಲಸ ಮಾಡಕ್ ಹೋದಂತ, SIR ನ ಪ್ರೀ ಮ್ಯಾಚಿಂಗ್ ಹೋದಂತ ದಲಿತ ಮಹಿಳೆಯ ಮೇಲೆ ಈ ರೀತಿ ವಿವಸ್ತ್ರಗೊಳಿಸಿ ಅತ್ಯಾಚಾರ ರೀತಿಯಲ್ಲಿ ಮಾಡಿರುವಂಥದ್ದು, ದೌರ್ಜನ್ಯ ಮಾಡಿರುವಂಥದ್ದು.
ಇವತ್ತು ಖಂಡನೀಯ ಇದೆ. ತಕ್ಷಣ ಆ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟಂತ ಸರ್ಕಲ್ ಇನ್ಸ್ಪೆಕ್ಟರ್ ಅನ್ನ, SI ಅನ್ನ, ಅವರನ್ನ ಕರ್ಕೊಂಡು ಹೋದಂತ ಪೊಲೀಸ್ ವ್ಯಾನ್ ಅಲ್ಲಿ ಇದ್ದಂತ ಎಲ್ಲ ಪೊಲೀಸರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು, ಅಮಾನತುಗೊಳಿಸಬೇಕು. 3 ಕೇಸ್ ಇಲ್ಲಿ ದಾಖಲಾಗಬೇಕು. ಒಂದು SIRಗೆ ವಿರೋಧ ಮಾಡಿರುವಂಥದ್ದು, ಸರ್ಕಾರದ ಕೆಲಸಕ್ಕೆ ಅಡ್ಡಿಪಡಿಸಿರುವಂಥದ್ದು. ಎರಡನೇದು ದಲಿತರ ಮೇಲೆ ದೌರ್ಜನ್ಯ, ದಲಿತ ಮಹಿಳೆಯರ ಮೇಲೆ ದೌರ್ಜನ್ಯ. ಮೂರನೇದು ಅವಳನ್ನ ವಿವಸ್ತ್ರಗೊಳಿಸಿರುವಂಥದ್ದು. ಈ 3 ಕೇಸನ್ನ ತಕ್ಷಣ ದಾಖಲು ಮಾಡಬೇಕು. ಆ ಪೊಲೀಸ್ ಸ್ಟೇಷನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಯಾರು ಕಾಂಗ್ರೆಸ್ಸಿನ ಚಮಚ ಚೇಲ ಕಾರ್ಪೊರೇಟರ್ ಮಾತು ಕೇಳ್ಕೊಂಡು 4 FIR ಮಾಡ್ತಾರೆ. ಪರಿಶೀಲನೆ ಮಾಡ್ಬೇಕಲ್ಲ. ಪೊಲೀಸರದ್ದು ಏನು ಕೆಲಸ? ಏನು ಕಾಂಗ್ರೆಸ್ ಹೇಳುತ್ತೆ ಅದನ್ನು ಮಾಡಕ್ಕೆ ಪೊಲೀಸ್ ಸ್ಟೇಷನ್ ಕಾಂಗ್ರೆಸ್ ಕಚೇರಿ ಆಗಿದೆಯಾ? ಹೆಂಗೆ ನೀವು 4 FIR ಹಾಕ್ತೀರಿ? ಅವ್ರು ಮಾಡಿರುವಂತ ತಪ್ಪೇನು? BLO ಒಬ್ಬ ಆಫೀಸರು ಕುಲಕರ್ಣಿ ಅಥವಾ BLA 2 ಮರ್ಯಾದಾಸಲ್ಲಿ ಹೋಗಿ ನಿಂತ್ರೆ ಅವ್ರ ಜೊತೆ ನಿಂತ್ಕೊಳ್ಳೋದು ತಪ್ಪ? ಯಾವ ತಪ್ಪು ಮಾಡಿದ್ರಿ ಅಂತ ಹೇಳಿ ಅವರನ್ನ ನೀವು ಅರೆಸ್ಟ್ ಮಾಡಿದ್ರಿ, 4 FIR ಅನ್ ಮಾಡಿದ್ರಿ. ನಮ್ಮವರು ಪೊಲೀಸ್ ಕೇಸ್ ಕೊಟ್ರೆ FIR ಮಾಡಲ್ಲ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಹುಬ್ಳಿ ಧಾರವಾಡದ ಕಮಿಷನರ್ ಅವರಿಗೆ ಆಗ್ರಹ ಮಾಡ್ತೀನಿ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ತಕ್ಷಣ ಈ 3 ಕೇಸ್ಗಳನ್ನ ದಾಖಲು ಮಾಡಬೇಕು. SIRಗೆ ಪ್ರೀ ಮ್ಯಾಚಿಂಗ್ಗೆ ವಿರೋಧ ಮಾಡಿರುವಂಥದ್ದು, ದಲಿತರ ಮೇಲೆ ದೌರ್ಜನ್ಯ ಮಾಡಿರುವಂಥದ್ದು ಮತ್ತು ವಿವಸ್ತ್ರಗೊಳಿಸುವಂಥದ್ದು, ಪರಿಶಿಷ್ಟ ಜಾತಿಯ ಮೇಲೆ ದೌರ್ಜನ್ಯ ಮಾಡಿರುವಂಥ ಈ ಎಲ್ಲ ಕೇಸ್ಗಳನ್ನು ತಕ್ಷಣ ಹಾಕಿ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡಬೇಕು. ಆ ಸುಜಾತ ಯಾರು ಸುಳ್ಳು ದಾಖಲೆ ಕೊಟ್ಟು ಸುಳ್ಳು ಮಾಹಿತಿ ಕೊಟ್ಟು FIR ಹಾಕ್ಸಿದಾಳೆ, ತಕ್ಷಣ ಅವಳನ್ನು ಅರೆಸ್ಟ್ ಮಾಡ್ಬೇಕನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.